ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಹಸ್ರಾರು ವೃಕ್ಷಾರೋಪಣ ಅಭಿಯಾನ ಕಾರ್ಯಕ್ರಮವು ಆಗಸ್ಟ್ 17ರಂದು ಅರೆಯಂಗಡಿಯ ಶ್ರೀ ಕರಿಕಾನ ಪರಮೇಶ್ವರಿ ಸತ್ಯಸಾಯಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನ್ಯಾಯವಾದಿ ಸತೀಶ್ ಭಟ್ ಉಳಗೇರಿ ಹೇಳಿದರು. ವಕೀಲರ ಸಂಘ honnavara ಆಯೋಜನೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ಕರ್ನಾಟಕ ಲೋಕಾಯುಕ್ತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ ಉತ್ತರ ಕನ್ನಡ, ಅರಣ್ಯ ಜೀವಿ ಪರಿಸ್ಥಿತಿ ಮತ್ತು ಪರಿಸರ ಇಲಾಖೆ, ಮಾತ್ರಾ ಫೌಂಡೇಶನ್ ಬೆಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ 17ರ ಮುಂಜಾನೆ 9:30ಕ್ಕೆ ಕಾರ್ಯಕ್ರಮ ಆರಂಭವಾಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಎಸ್.ಜಿ. ಪಂಡಿತ್, ನ್ಯಾಯಮೂರ್ತಿ ಸಚಿನ್ ಶಂಕರ್ ಮಗ್ದುಮ್, ನ್ಯಾಯಮೂರ್ತಿ ಪ್ರದೀಪ್ ಸಿಂಗ್ ಹೇರೂರ್, ನ್ಯಾಯಮೂರ್ತಿ ಅನಂತ್ ರಾಮನಾಥ್ ಹೆಗಡೆ, ನ್ಯಾಯಮೂರ್ತಿ ಸಿಎಂ ಜೋಶಿ, ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ, ನ್ಯಾಯಮೂರ್ತಿ ಬಿ ವೀರಪ್ಪ, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಹಾಗೂ ಮಾಜಿ ಅಡ್ವೊಕೇಟ್ ಜನರಲ್ ಮಧುಸೂದನ್ ಆರ್ ನಾಯ್ಕ್, ಕರ್ನಾಟಕ ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಪಡೆ ಅಧ್ಯಕ್ಷ ಮೊಹಮ್ಮದ್ ತಬ್ರೇಜ್ ಅಲಂ ಶರೀಫ್ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು. ವಿಶೇಷ ಆಹ್ವಾನಿತರಾಗಿ ಉತ್ತರ ಕನ್ನಡ ಜಿಲ್ಲಾ ಪ್ರಭಾರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮಾಯಣ್ಣ ಬಿಎಲ್, ಹಿರಿಯ ಸಿವಿಲ್ ನ್ಯಾಯಾಧೀಶ ಮತ್ತು ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರ ಕಾರವಾರ ಸದಸ್ಯ ಕಾರ್ಯದರ್ಶಿ ದಿವ್ಯಶ್ರೀ ಸಿಎಂ, ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಕೆವಿ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕೆ, ಪೊಲೀಸ್ ಅಧೀಕ್ಷಕ ದೀಪನ್ ಎಂಎನ್, ಉಪ ಅರಣ್ಯಾಧಿಕಾರಿ ಯೋಗೀಶ್ ಸಿಕೆ ಆಗಮಿಸಲಿದ್ದಾರೆ ಎಂದರು.
ತಾಲೂಕಿನ ವಕೀಲರ ಸಂಘದವರು ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರ್ನಾಟಕ ಸಹಯೋಗ ಲೋಕಾಯುಕ್ತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಾರವಾರ, ಜಿಲ್ಲಾಡಳಿತ ಉತ್ತರ ಕನ್ನಡ, ಅರಣ್ಯ ಜೀವಿ ಪರಿಸ್ಥಿತಿ ಮತ್ತು ಪರಿಸರ ಇಲಾಖೆ ಹಾಗೂ ಮಾತೃ ಫೌಂಡೇಶನ್ ಬೆಂಗಳೂರು. ಈ ಮಾತೃ ಫೌಂಡೇಶನ್ ಅವರು ಬೆಂಗಳೂರಿನಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿ ಸುಮಾರು 15,000 ಗಿಡವನ್ನ ನೆಟ್ಟು ಮಾದರಿ. ಅದು ಅನೇಕ ಜನರಿಗೆ ಪ್ರೇರಣೆ ಆಯಿತು. ಆ ಪ್ರೇರಣೆಯಿಂದ ನಮಗೆ ಒಂದು ಸಲಹೆಯನ್ನು ನೀಡಿದರು, ಈ ರೀತಿ ಮಾಡಿ ಎಂಬುದಾಗಿ. ಈಗ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಎಲ್ಲ ಸದಸ್ಯರು ಅದನ್ನ ಕೈಗೊಂಡು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಕೈಗೊಂಡು ನಾಡ್ದು 17ನೇ ತಾರೀಕು 10,000 ಗಿಡವನ್ನು ನೆಡುವಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದ್ದೇವೆ. ಬೆಳಿಗ್ಗೆ 9:30ಗೆ ಸಸಿ ನೆಡುವಂತಹ ಕಾರ್ಯಕ್ರಮ ಅರೆಯಂಗಡಿಯ ಪಕ್ಕದಲ್ಲಿರುವಂತಹ ಸಾಲ್ಕೋಡು ಗ್ರಾಮದ ಅರೆಯಂಗಡಿಯ ಪಕ್ಕದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 10:30ಗೆ ಸಭಾ ಕಾರ್ಯಕ್ರಮ ಇದೆ. 10:30ಗೆ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದು ಅಂದಾಜು 12:30 1 ಗಂಟೆವರೆಗೆ ಕಾರ್ಯಕ್ರಮ ನಡೆದು ನಂತರ ಊಟದೊಂದಿಗೆ ಮುಕ್ತಾಯ ಆಗ್ತದೆ. ಆ ದಿವಸ 500 ಜನ ಶಾಲಾ ವಿದ್ಯಾರ್ಥಿಗಳು 8ನೇ ತರಗತಿಯಿಂದ ಮೇಲ್ಪಟ್ಟು PUC ಅಥವಾ ಕಾಲೇಜ್ ಹುಡುಗರು ಒಂದು 500 ಜನ ಸೇರಬೇಕು ಅಂತ ಒಂದು ನಿಶ್ಚಿತ ಮಾಡಲಾಗಿದೆ. ಅದಕ್ಕಾಗಿ ಪೂರ್ವಭಾವಿಯಾಗಿ ಎಲ್ಲ ಸಿದ್ಧತೆಯನ್ನ ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಹಾಗೂ ನಮ್ಮ ವಕೀಲ ಸಂಘದವರು, ಅದು ಈ ಸತ್ಯಸಾಯಿ ಕರಿಕಾನ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೀತಾ ಇದೆ. ಅವರು ಕೂಡ ನಮ್ಮೊಡನೆ ಸಂಪೂರ್ಣವಾಗಿ ಸಹಕರಿಸಿದ್ದಾರೆ. ಸುತ್ತಮುತ್ತಲಿನ ಎರಡು ಹೊಸಕುಳಿ ಮತ್ತು ಸಾಲ್ಕೋಡ್ ಗ್ರಾಮ ಪಂಚಾಯತ್ ಅವರು ಕೂಡ ನಮ್ಮೊಡನೆ ಒಂದು ಅತ್ಯುತ್ತಮವಾಗಿ ಬಾಂಧವ್ಯ ಹೊಂದಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮ್ಮೊಂದಿಗೆ ಸಹಕರಿಸಿದ್ದಾರೆ.
ಹೈಕೋರ್ಟ್ ಹಿರಿಯ ಪದಾಂಕಿತ ವಕೀಲರಾದ Jayakumar S Patil, GK Bhat, MS Bhagwat, Ganapati Narayan Hegde Talakere, RS Ravi, Murthy D Naik, ಹಿರಿಯ ವಕೀಲರಾದ ನಾಗೇಂದ್ರ ರಾಮಚಂದ್ರ ನಾಯ್ಕ್, ಹಿರಿಯ ವಕೀಲ ಜಿಎ ಶ್ರೀಕಂಠೇಗೌಡ ಉಪಸ್ಥಿತರಿರಲಿದ್ದಾರೆ. ಮಾಜಿ ಅಡ್ವೊಕೇಟ್ ಜನರಲ್ಗಳಾದ ಉದಯ್ ಹೊಳ್ಳ ಮತ್ತು ಅಶೋಕ್ ಹಾರ್ನಳ್ಳಿ, ವಕೀಲರಾದ Satish Bhat Karki, Vinay B, Mayanna Gowda NR, Honnavar ವಕೀಲರ ಸಂಘದ ಅಧ್ಯಕ್ಷ ವಿಎಂ ಭಂಡಾರಿ, ಕಾರ್ಯದರ್ಶಿ ಉದಯ್ ನಾಯ್ಕ್ ಚಿತ್ತಾರ್, ವಕೀಲರ ವಾಹಿನಿ ಮಾಸಪತ್ರಿಕೆಯ ಸಂಪಾದಕ ಡಿಎಂ ಹೆಗ್ಡೆ ಸಹಕರಿಸಲಿದ್ದಾರೆ. ಕಾರ್ಯಕ್ರಮವು ಹಿರಿಯ ಪದಾಂಕಿತ ವಕೀಲ ವಿಘ್ನೇಶ್ವರ್ ಎಸ್ ಶಾಸ್ತ್ರಿ ಮತ್ತು ಸತೀಶ್ ಭಟ್ ಉಳಗೆರೆ, ನಾಗರಾಜ್ ಹೆಗ್ಡೆ ಹೊಸಕುಳಿ ಸಂಚಾಲಕತ್ವದಲ್ಲಿ ನಡೆಯಲಿದೆ. ಕರಾವಳಿ ಮತ್ತು ಸಹ್ಯಾದ್ರಿಯ ಸೊಬಗಿನ ರಮಣೀಯ ಪ್ರದೇಶದಲ್ಲಿನ ಹಸಿರು ಉಳಿಸಲು ಸಮಾಜವನ್ನು ಪ್ರೇರೇಪಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ವಕೀಲರ ಸಂಘದ ಅಧ್ಯಕ್ಷ ವಿಎಂ ಭಂಡಾರಿ ಮಾತನಾಡಿ, honnavara ವಕೀಲರ ಸಂಘದ ಆಯೋಜನೆಯೊಂದಿಗೆ ಈ ಕಾರ್ಯಕ್ರಮವು ನಡೆಯಲಿದ್ದು, ಜಿಲ್ಲೆಯ ತಾಲೂಕಿನ ಎಲ್ಲಾ ವಕೀಲರ ಸಂಘ, ಸೇವಾ ಸಹಕಾರಿ ಸಂಘಗಳು, ಖಾಸಗಿ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಕೈಜೋಡಿಸಲಿವೆ. ಕಾರ್ಯಕ್ರಮದಲ್ಲಿ ಬಂದು ಗಿಡ ನೆಡಲು ಸಹಕರಿಸಲು ಕೋರಿದರು.
ಈಗ ಶಾಸ್ತ್ರಿ ವಕೀಲರು ಬೆಂಗಳೂರಿಂದ, ಸರ್ ನಮ್ಮ ಊರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಟುಕೊಳ್ಳುವ ಮತ್ತು ತಾನು ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಕಾಂಟ್ಯಾಕ್ಟ್ ಆಗಿದ್ದೆ, ಅವರು ನಾಡ್ದು ಬರ್ಲಿಕ್ಕೆ ಹೇಳಿದರೆ ನೀವು ನಾಳೆ ಹೊರಡು ಬಂದು ಅಂತ ಹೇಳಿದ್ರು.
ನಮಗಿಲ್ಲಿ ಕೆಲಸದ ಒತ್ತಡಗಳು ಜೊತೆಗೆ ಸಡಕಲ್ಲಿ ಎದ್ದು ಹೋಗಲಿಕ್ಕೂ ಆಗೋದಿಲ್ಲ ಸಾಹೇಬ್ರೆ. ಯಾಕಂದರೆ ನಮ್ಮ ನಮ್ಮ ತೊಂದರೆಗಳಿರ್ತವೆ ನಮಗೆ. ನಾನು ಸತೀಶ್ ಭಟ್ರಿಗೆ ಮತ್ತು ಉದಯ ನಾಯ್ಕರಿಗೆಲ್ಲ ಹೇಳಿದೆ, ಮತ್ತೊಂದು ಎರಡು ಮಂದಿ ಫ್ರೆಂಡ್ಸಿಗೆ ಹೇಳಿದೆ, ನೀವು ಹೋಗಿ ಬರ್ರಿ ಅಂತ ಹೇಳಿದ್ರು. ನಾವು ಹೋಗಾಯಿತು. ಅಲ್ಲಿ ಈ ಕಡಲೆಯ ಶಾಸ್ತ್ರಿ ವಕೀಲರು ನಮ್ಮ ಹೊನ್ನಾವರದವರು, ನನ್ನ ಅತಿ ಆತ್ಮೀಯರು, ಅವರು ಒಂದು 50 ಫೋನ್ ಮಾಡಿದ್ರು. ಎಷ್ಟು ಗಂಟೆಗೆ ಎಲ್ಲೆಲ್ಲಿ ಅಂತ ನಾನು ಸೆಟ್ ಮಾಡಿಟ್ಟಿದ್ದೇನೆ. ಜಡ್ಜರ್ಗಳಿಗೆ ವರ್ಕಿಂಗ್ ಡೇ, ಆದ್ದರಿಂದ 1.15 ಗಂಟೆ ಒಬ್ಬರಿಗೆ ಸಿಗುವುದು, 1:30 ಒಬ್ಬರಿಗೆ, 1:45 ಒಬ್ಬರಿಗೆ, 2 ಗಂಟೆಗೆ ಒಬ್ಬರಿಗೆ, 2:45ಗೆ ಒಂದು ಒಬ್ಬರಿಗೆ, ಲೋಕಾಯುಕ್ತವರಿಗೆ 3, 3:15ಗೆ ಮತ್ತು ಲೋಕಾಯುಕ್ತವರು. ಹೀಗೆ ಸೆಟ್ ಮಾಡಿಟ್ಟಿದ್ದೇನೆ, ನೀವು ಬನ್ನಿ. ಒಂದು ಕಡೆ ತಪ್ಪಿಸ್ಕೊಂಡ್ರು ಕೂಡ ಕಷ್ಟ ಆಗ್ತದೆ, ಅವರು ಕೋರ್ಟ್ ಮುಂದೆ ಹೋಗಬೇಕು. ನಾವು ಕೂಡ ಊಟ ಆಹಾರ ಮಾಡಿಕೊಂಡು ಕಾದ್ವಿ. ಅಲ್ಲಿ ನಮಗೆ ಎಲ್ಲ ಜಡ್ಜಸ್ಗಳು ಭಾಳ ಆತ್ಮೀಯಿಂದ ಒಂದು ಶಬ್ದ ಹೇಳಿದ್ರು, ನೀವು honnavara ಭಾಳ ಒಳ್ಳೆಯ ಊರು, ಪರಿಸರ ಚಲೋ ಇದೆ.
ವಕೀಲರ ಸಂಘದ ಕಾರ್ಯದರ್ಶಿ ಉದಯ್ ನಾಯ್ಕ್ ಚಿತ್ತಾರ್ ಹಾಗೂ ವಕೀಲರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.